ಆತ್ಮೀಯ ವಿದ್ಯಾರ್ಥಿಗಳೇ, ನಲ್ಮೆಯ ಜ್ಞಾನಕಾಂಕ್ಷಿಗಳೇ, ಸ್ಪರ್ಧಾಕಾಂಕ್ಷಿಗಳೇ, ನಾನಿಂದು ನಿಮ್ಮೆದುರಿಗೆ ತಂದಿರುವ ಚರ್ಚಿತ ಅಂಶ ಸಂವಿಧಾನ ಬೆಳವಣಿಗೆ ನೋಡ್ಕೊಂಡು ಬರುವ. 8ನೇ ತರಗತಿ, 9ನೇ ತರಗತಿ, 10ನೇ ತರಗತಿಯಲ್ಲಿ ಈ ಪಾಠದ ಬಗ್ಗೆ ಅನೇಕ ಬಾರಿ ಅನೇಕ ಅಂಶ ಬಂದು ಹೋಗಿವೆ. ಆದರೆ ಪರೀಕ್ಷೆ ಬರೆಯುವಾಗ ಅಲ್ಲಿ ಮುಖ ನೋಡ್ಕೊಂಡು ಕೂತ್ಕೊಳ್ಳೋದ್ರಿಂದ ಉಪಯೋಗ ಇಲ್ಲ. ಹಾಗಾಗಿ ನಮ್ಮ ಸಂವಿಧಾನ ನಮ್ಮ ಹೆಮ್ಮೆ, ನಾವು ಅಭ್ಯಾಸ ಮಾಡ್ಕೊಂಡು ಹೋಗುವ. 10ನೇ ಕ್ಲಾಸ್ನಲ್ಲಿ 2ರಿಂದ 3 ಅಂಕಕ್ಕೆ ಬರ್ತದೆ, 9ನೇ ಕ್ಲಾಸ್ನಲ್ಲಿ 2ರಿಂದ 4 ಅಂಕಕ್ಕೆ ಬರ್ತದೆ, 8ನೇ ಕ್ಲಾಸಲ್ಲಿ ಬರ್ತದೆ. ಸ್ಪರ್ಧಾ ಜಗತ್ತಿನಲ್ಲಿ ಇದು ಈ ವಿಷಯದ ಮೇಲೆ ಅನೇಕ ಪ್ರಶ್ನೆ ಕೇಳ್ತಾರೆ, ಕೇಳಿರ್ತಾರೆ. ಈಗ ಸಂವಿಧಾನ ಅರ್ಥ ಮತ್ತು ಅದರ ವಿಧಗಳು ನೋಡ್ಕೊಂಡು ಬರುವ. ಸಂವಿಧಾನ ಎಂಬ ಪದವು ಆಂಗ್ಲ ಭಾಷೆಯ ಕಾನ್ಸ್ಟಿಟ್ಯೂಷನ್ ಎಂಬ ಪದದಿಂದ ಬಂದಿದ್ದು. ಕಾನ್ಸ್ಟಿಟ್ಯೂಷನ್ ಗ್ರೀಕ್ ಭಾಷೆಯ ಕಾನ್ಸ್ಟಿಟ್ಯೂಟ್ ಪದದಿಂದ ಬಂದಿದೆ. ಕಾನ್ಸ್ಟಿಟ್ಯೂಟ್ ಎಂದರೆ ಯೋಜಿಸು. ಅರಿಸ್ಟಾಟಲ್ ಪ್ರಕಾರ ರಾಜ್ಯದ ಆಡಳಿತ ಮತ್ತು ಅಧಿಕಾರ, ಅದರಲ್ಲೂ ಪರಮಾಧಿಕಾರ ವ್ಯವಸ್ಥೆಗೊಳಿಸುವ ಮೂಲಭೂತ ಕಾನೂನು. ಮೆಕೈವರು ಹೇಳ್ತಾರೆ, ರಾಜ್ಯವನ್ನು ಆಳುವ ಅಧಿಕಾರವೇ ಕಾನೂನು, ರಾಜ್ಯವನ್ನು ಆಳುವ ಕಾನೂನೇ ಸಂವಿಧಾನ. ಎ.ವಿ. ಡೈಸ್ರವರ ಪ್ರಕಾರ ರಾಜ್ಯದ ಸಾರ್ವಭೌಮ ಅಧಿಕಾರ ಹಂಚಿಕೆ ಮತ್ತು ಚಲಾವಣೆಯ ಮೇಲೆ ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಪರಿಣಾಮ ಬೀರುವ ನಿಯಮಗಳು. ಕೆ.ಸಿ. ವಿಯರ್ ಅವರ ಪ್ರಕಾರ ಯಾವುದು ದೇಶದ ಸರ್ಕಾರವನ್ನು ನಿಯಂತ್ರಿಸುತ್ತದೆಯೋ ಅದೇ ಸಂವಿಧಾನ. ಎರಡನೇ ಹೆನ್ರಿ ಅವರು ಈ ರೀತಿಯಾಗಿ ಹೇಳ್ತಾರೆ, 1164ರಲ್ಲಿ ಸಂವಿಧಾನ ಎಂಬ ಪದವನ್ನು ಬಳಸಿದರು. ಕಾನ್ಸ್ಟಿಟ್ಯೂಷನ್ ಆಫ್ ಕ್ಲೇರೆಂಡರ್ ಕೃತಿಯನ್ನು ಹೇಳ್ತಾರೆ. ಕಿಂಗ್ ಜಾನ್ 1215ರಲ್ಲಿ ಜೂನ್ 15ರಂದು ತನ್ನ ಪ್ರಜೆಗಳಿಗೆ ಮೂಲಭೂತ ಹಕ್ಕುಗಳನ್ನು ನೀಡಿದ ಲಿಖಿತ ರೂಪ ದಾಖಲೆ, ಇದನ್ನು ಮ್ಯಾಗ್ನಾ ಕಾರ್ಟಾ ಎಂದು ಕರೆಯಲಾಯಿತು. ಸಂವಿಧಾನದಲ್ಲಿ ಎಷ್ಟು ವಿಧಗಳು ಬರ್ತಾವಪ್ಪ ಅಂದರೆ, ಒಂದು ವಿರಚಿತ ಸಂವಿಧಾನ ಅಥವಾ ಕಾನೂನುಬದ್ಧ ಸಂವಿಧಾನ, ಅಂದರೆ ಉದ್ದೇಶಪೂರ್ವಕವಾಗಿ ರಚಿಸಿದ ಸಂವಿಧಾನ. ಉದಾಹರಣೆಗೆ ಭಾರತ, ಅಮೆರಿಕದಲ್ಲಿರುವಂಥದ್ದು ಉದ್ದೇಶಪೂರ್ವಕವಾಗಿ ರಚಿಸಿದ ಸಂವಿಧಾನವಾಗಿದೆ. ವಿಕಸಿತ ಅಥವಾ ಸ್ವಾಭಾವಿಕ ಸಂವಿಧಾನ, ಉದ್ದೇಶಪೂರ್ವಕವಾಗಿ ರಚಿಸಲ್ಪಡುವ ಸಂಪ್ರದಾಯ, ರೂಢಿ ನಡವಳಿಕೆಗಳು ಸಂವಿಧಾನವಾಗಿರುವುದು. ಉದಾಹರಣೆಗೆ ಬ್ರಿಟನ್. ನಮ್ಯ ಅಥವಾ ಸರಳ ಸಂವಿಧಾನ, ಯಾವ ಸಂವಿಧಾನವನ್ನು ಸುಲಭ ಹಾಗೂ ಸರಳವಾಗಿ ತಿದ್ದುಪಡಿ ಮಾಡಬಹುದೋ ಅದೇ ನಮ್ಯ ಸಂವಿಧಾನ. ಉದಾಹರಣೆಗೆ Britain, Canada, Saudi Arabia, Israel.
ಅನಮ್ಯ ಅಥವಾ ಕಠಿಣ ಸಂವಿಧಾನ, ಯಾವ ಸಂವಿಧಾನವನ್ನು ಸರಳವಾಗಿದೆ, ತಿದ್ದುಪಡಿ ಮಾಡಲು ಸಾಧ್ಯವಿಲ್ಲವೋ ಅಂಥ ಸಂವಿಧಾನ ಅನಮ್ಯ. ಉದಾಹರಣೆಗೆ ಅಮೆರಿಕ, ಆಸ್ಟ್ರೇಲಿಯಾ. ಒಕ್ಕೂಟ ಸಂವಿಧಾನ ರಾಜ್ಯಗಳ ಒಂದು ಗುಂಪು ಕೇಂದ್ರದೊಡನೆ ಪರಸ್ಪರ ಸಂಬಂಧ ಕಲ್ಪಿಸಿಕೊಂಡಿರುವ ಹಾಗೂ ಕೇಂದ್ರ ಹಾಗೂ ರಾಜ್ಯಗಳ ನಡುವೆ ಅಧಿಕಾರ ಹಂಚಿಕೆಯಾಗುವ ಸಂವಿಧಾನ. ಉದಾಹರಣೆಗೆ ಅಮೆರಿಕ ಮತ್ತು ಭಾರತ. ಏಕಾತ್ಮಕ ಸಂವಿಧಾನ, ಇಲ್ಲಿ ಅಧಿಕಾರವು ಕೇಂದ್ರೀಕೃತವಾಗಿರುತ್ತದೆ. ಕೇಂದ್ರ ಸರ್ಕಾರ ಬಹಳ ಶಕ್ತಿಯುತವಾಗಿ ರಾಜ್ಯಗಳು ಕೇಂದ್ರದ ಅಧೀನವಾಗಿರುತ್ತವೆ. ಉದಾಹರಣೆಗೆ ಚೀನಾ, ಸೌದಿ ಅರೇಬಿಯಾ, ಫ್ರಾನ್ಸ್. ರಾಜಪ್ರಭುತ್ವ ಸಂವಿಧಾನ, ರಾಜ್ಯ ರಾಜ ರಾಣಿ ರಾಷ್ಟ್ರದ ಮುಖ್ಯಸ್ಥರಾಗಿರುತ್ತಾರೆ, ಅವರಿಗೆ ಅಧಿಕಾರ ನೀಡಲಾಗಿರುತ್ತದೆ. ಉದಾಹರಣೆಗೆ Britain, Japan, Saudi Arabia, Thailand. ಗಣರಾಜ್ಯ ಸಂವಿಧಾನ, ಪ್ರಜೆಗಳು ದೇಶದ ಮುಖ್ಯಸ್ಥರನ್ನು ಆಯ್ಕೆ ಮಾಡುತ್ತಾರೆ. ಭಾರತ ಮತ್ತು ರೋಮ್. ಸಂಸತ್ತುಗಳ ತಾಯಿ ಎಂದವರು ಬ್ರಿಟನ್ ಸಂವಿಧಾನ. ಬ್ರಿಟನ್ ಸಂವಿಧಾನವನ್ನು ಸಂಸತ್ತುಗಳ ತಾಯಿ. ಬುದ್ಧಿವಂತಿಕೆಯ ಮಗು, ಅವಕಾಶದ ಮಗು ಅಥವಾ ಅಧಿಕೃತ ಶಿಶು ಬ್ರಿಟನ್ ಸಂವಿಧಾನ ಕೇಳ್ತಾರೆ. ಪ್ರಪಂಚ ಅತಿ ಹಳೆಯ ಲಿಖಿತ ಸಂವಿಧಾನ ಯಾವುದಪ್ಪ ಅಂದರೆ ಆಧುನಿಕ ಕಾಲದ ಅಮೆರಿಕ ಸಂಯುಕ್ತ ಸಂವಿಧಾನ. ಅಮೆರಿಕ ಸಂವಿಧಾನ 1787 ಮೇ 15 ರಚಿತವಾಗಿರುವಂಥದ್ದು. ಅಮೆರಿಕ ಸಂವಿಧಾನ ರಚನೆಯಲ್ಲಿ ಮುಖ್ಯ ಪಾತ್ರ ಜೇಮ್ಸ್ ಮ್ಯಾಡಿಸನ್. ಫಿಲಡೆಲ್ಫಿಯಾ ಸಮಾವೇಶದಲ್ಲಿ ರಚನೆಯಾಯಿತು. ಜೇಮ್ಸ್ ಮ್ಯಾಡಿಸನ್ ಪ್ರಪಂಚದ ಸಂವಿಧಾನ ಪಿತಾಮಹ. ಅತ್ಯಂತ ರಹಸ್ಯವಾಗಿ ತಯಾರಿಸಿದ ಸಂವಿಧಾನ ಅಮೆರಿಕ ಸಂವಿಧಾನ. ಭಾರತೀಯ ಸಂವಿಧಾನ ಐತಿಹಾಸಿಕ ಹಿನ್ನೆಲೆಯನ್ನು ಎರಡು ಭಾಗವಾಗಿ ಅಧ್ಯಯನ ಮಾಡುತ್ತೇವೆ. ಒಂದು ಕಂಪನಿಯ ಕಾಯ್ದೆ, ಎರಡು ಭಾರತೀಯ ಸರ್ಕಾರದ ಕಾಯ್ದೆ. ಕಂಪನಿ ಕಾಯ್ದೆ 1773ರ ನಿಯಂತ್ರಣ ಕಾಯ್ದೆ, ರೆಗ್ಯುಲೇಟಿಂಗ್ ಆ್ಯಕ್ಟ್. ಬ್ರಿಟನ್ ಸರ್ಕಾರವು ಪ್ರಥಮ ಬಾರಿಗೆ ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ವ್ಯವಹಾರಗಳನ್ನು ನಿಯಂತ್ರಿಸಲು ಈ ಕಾಯ್ದೆಯನ್ನು ಜಾರಿಗೊಳಿಸಿತು. ಭಾರತ ಸಂವಿಧಾನ ಇತಿಹಾಸದಲ್ಲಿ ಪ್ರಥಮ ಲಿಖಿತ ರೂಪದ ದಾಖಲೆಯಾಗಿದೆ. ಬಂಗಾಳ ಗವರ್ನರ್ ಭಾರತ ಗವರ್ನರ್ ಜನರಲ್ ಎಂದು ಬದಲಾಯಿಸಲಾಯಿತು. ಬಂಗಾಳ ಪ್ರಥಮ ಗವರ್ನರ್ ರಾಬರ್ಟ್ ಕ್ಲೈವ್. ಬಂಗಾಳ ಪ್ರಥಮ ಗವರ್ನರ್ ಜನರಲ್ ವಾರನ್ ಹೇಸ್ಟಿಂಗ್. ಬಂಗಾಳದ ಬಂಗಾಳದ ಪ್ರಥಮ ಗವರ್ನರ್ ಜನರಲ್ ವಾರ್ನ್ ಹೇಸ್ಟಿಂಗ್. ಬಾಂಬೆ, ಮದ್ರಾಸ್ ಪ್ರಾಂತ್ಯದ ಗವರ್ನರ್ಗಳು ಬಂಗಾಳ ಗವರ್ನರ್ ಜನರಲ್ ಅಧೀನರಾದರು ವಾರ್ನ್ ಹೇಸ್ಟಿಂಗ್ಸ್. ದೇಶದಲ್ಲಿಯೇ ಪ್ರಥಮ ಬಾರಿಗೆ 1774ರ ಮಾರ್ಚ್ 26ರಲ್ಲಿ ಕಲ್ಕತ್ತಾದ ಫೋರ್ಟ್ ವಿಲಿಯಂನಲ್ಲಿ ಸುಪ್ರೀಂ ಕೋರ್ಟ್ ರಚನೆಯಾಯಿತು. ಪ್ರಥಮ ಮುಖ್ಯ ನ್ಯಾಯಾಧೀಶರು ಯಾರು ಅಂದರೆ ಎಲಿಜಾ ಇಂಪೆ. ಈ ಸುಪ್ರೀಂ ಕೋರ್ಟ್ನಲ್ಲಿ 1862ರ ವರೆಗೆ ಕಾರ್ಯನಿರ್ವಹಿಸುತ್ತದೆ. ಕಂಪನಿ ನೌಕರರಿಗೆ ಖಾಸಗಿ ವ್ಯವಹಾರಗಳಲ್ಲಿ ತೊಡಗದಂತೆ ಸ್ಥಳೀಯರಿಂದ ಬಹುಮಾನ, ಕಾಣಿಕೆ ಮತ್ತು ಲಂಚ ಸ್ವೀಕರಿಸದಂತೆ ನಿಷೇಧ ಹೇರಿತು. ಧನ್ಯವಾದಗಳು ವಿದ್ಯಾರ್ಥಿಗಳೇ. ಇದರ ಎರಡನೇ ಭಾಗ ಸಂಚಿಕೆಯಲ್ಲಿ ನಾಳೆ ನೋಡ್ಕೊಂಡು ಬರುವ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಬೆಂಬಲವೇ ನನ್ನ ಧ್ವನಿ ನಿಮ್ಮ ಬಳಿ ಬರಲಿಕ್ಕೆ ಸಾಧ್ಯವಾಗ್ತದೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.